Hi hello friends, welcome to my channel Puttakkana Makkalu. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾನೇ ಸಹಾಯ ಆಗುತ್ತೆ. ಕಂಠಿ ಮನೆಯವ್ರ ಮುಂದೆ ಸ್ನೇಹನ್ನ ಸಿನಿಮಾಕ್ಕೆ ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ರು ಸ್ನೇಹನ್ ಮುಂದೆ ನಿಮ್ ಜೊತೆಗೆ ಮೂವಿ ನೋಡೋದಂದ್ರೆ ನನಗೆ ತುಂಬಾನೇ ಇಷ್ಟ, ನಾವು ನಾಳೆನೇ ಸಿನಿಮಾ ನೋಡಕ್ ಹೋಗೋಣ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸ್ನೇಹಂಗೆ ತುಂಬಾನೇ ಖುಷಿ ಆಗುತ್ತೆ. ನಿಜ ಹೇಳ್ತಿದ್ದೀರಾ ಅಂತ ಸ್ನೇಹ ಕೇಳಿದಾಗ ಹೌದು, ನಾವು ನಾಳೆನೇ ಸಿನಿಮಾಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಸ್ನೇಹನ ಸಿನಿಮಾಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಸಿನಿಮಾ ಕರ್ಕೊಂಡು ಹೋಗ್ತಿರುವಾಗ ಸ್ನೇಹಂಗೆ ಬೈಕ್ ಮೇಲೆ ಕುತ್ಕೊಂಡು ಅಭ್ಯಾಸ ಇರಲ್ಲ, ತುಂಬಾನೇ ಭಯ ಪಡ್ತಾ ಇರ್ತಾಳೆ. ನೀವು ಮೊದಲೇ ಬಾರಿ ಬೈಕಲ್ಲಿ ಕೂರ್ತಾ ಇರೋದಾ ಅಂತ ಕಂಠಿ ಕೇಳಿದಾಗ ಹೌದು, ಅದಕ್ಕೆ ತುಂಬಾ ಭಯ ಆಗ್ತಿದೆ ಅಂತ ಸ್ನೇಹ ಹೇಳಿದಾಗ ಅದಕ್ಕೆ ಗಟ್ಟಿಯಾಗಿ ನನ್ನನ್ನು ಹಿಡ್ಕೊಂಡು ಕೂತ್ಕೊಳ್ಳಿ, ತುಂಬಾ ಅಂಶಗಳೆಲ್ಲ ಬರುತ್ತೆ ಅಂತ ಕಂಠಿ ಹೇಳಿದಾಗ ಸರಿ ಅಂತ ಕಂಠಿ ಹೆಗಲ ಮೇಲೆ ಸ್ನೇಹ ಕೈ ಇಡ್ತಾರೆ. ಅಯ್ಯೋ ಹಿಡ್ಕೊಂಡು ಕೂತ್ಕೊಳ್ಳೋದಂದ್ರೆ ಹಾಗಲ್ಲ ಅಂತ ಹೇಳ್ಬಿಟ್ಟು ಸ್ನೇಹನ್ ಕೈನ ತನ್ನ ಸೊಂಟಕ್ಕೆ ಇರಿಸ್ಕೊಂತಾನೆ. ಅದರಿಂದ ಸ್ನೇಹ ಕೂಡ ನಾಚ್ಕೊಂಡು ಕಂಠಿ ಮುಖನ ನೋಡ್ತಾ ಇರ್ತಾಳೆ. ಈ ಕಡೆ ಮೂವಿಗೆ ಹೋಗ್ತಾ ಇರುವಾಗ ಊರಿನ ಜನರೆಲ್ಲ ಏನ್ ಕಂಠಿ ಸಾಹೇಬ್ರೆ ಹೊಸ ಹೆಂಡ್ತಿನ ಎಲ್ಲಿಗೋ ಕರ್ಕೊಂಡು ಹೋಗ್ದಂಗಿದೆ ಅಂತ ಹೇಳಿದಾಗ ಹೌದು ಇಲ್ಲೇ ಮೂವಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಕಂಠಿ ಹೇಳಿದಾಗ ಸರಿ ಆಯ್ತಾಯ್ತು ಹೋಗ್ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಮೂವಿಗೂ ಹೋಗ್ತಾರೆ. ಹಾಗೆ ಮೂವಿನೂ ನೋಡ್ಕೊಂಡು ಬರೋದು ರಾತ್ರಿ ಆಗುತ್ತೆ. ರೋಡ್ ಮೇಲೆ ಮತ್ತೆ ಬೈಕಲ್ಲಿ ಕಂಠಿ ಮತ್ತೆ ಸ್ನೇಹ ಬರ್ತಾ ಇರುವಾಗ ರಾಧಾ ಕಳಿಸಿರೋ ಹುಡುಗರು ಕಂಠಿ ಬೈಕ್ ನ ಅಡ್ಡ ಹಾಕ್ತಾರೆ. ಈ ಕಡೆ ಸಡನ್ ಆಗಿ ಹುಡುಗರು ಅಡ್ಡ ಬಂದಿರೋದ್ರಿಂದ ಬ್ರೇಕ್ ಹಾಕಿರೋದ್ರಿಂದ ಸ್ನೇಹ ಜೋರಾಗಿ ಕಿರಿಸ್ಕೊಂತಾಳೆ. ಆಗ ಏನು ಆಗಿಲ್ಲ ತಾನೆ, ಏನು ಆಗಿಲ್ಲ ತಾನೆ ಅಂತ ಕಂಠಿ ಗಾಬರಿಂದ ಕೇಳಿದಾಗ ನನ್ಗೇನು ಆಗಿಲ್ಲ, ನಿಮ್ಗೇನು ಆಗಿಲ್ಲ ತಾನೆ ಅಂತ ಸ್ನೇಹ ಕೇಳಿದಾಗ ನನಗೂ ಏನು ಆಗಿಲ್ಲ. ಏಯ್ ಯಾರು ನೀವು ಕುಡ್ಕೊಂಡಿದ್ದೀರಾ, ಕಣ್ ಕಾಣ್ಸಕ್ಕಿಲ್ವಾ, ಸಾಲದಕ್ಕೆ ಒಂದೇ ಬೈಕಲ್ಲಿ ಮೂರ್ ಮೂರ್ ಜನ ಇದ್ದೀರಾ ಅಂತ ಕಂಠಿ ಕೇಳಿದಾಗ ಏಯ್ ಕಣ್ಣು ಸರಿಯಾಗಿ ಕಾಣಿಸುತ್ತೆ, ಅದಕ್ಕೆ ನಿನ್ ಗಾಡಿನ ಅಡ್ಡ ಹಾಕಿರೋದು ಅಂತ ಅಲ್ಲಿ ಬಂದಿರೋ ರೌಡಿಗಳು ಹೇಳ್ತಾರೆ. ಏನ್ರೋ ಏನ್ರೋ ಬೊಗಳ್ತಿದ್ದೀರಾ ಅಂತ ಕಂಠಿ ಕೇಳಿದಾಗ ಇವತ್ತು ನಿನ್ ಗ್ರಾಚಾರ ಕೆಟ್ಟಿದೆ ಕಣೋ, ಇವತ್ತು ನೀನು ಸೀದಾ ಮನೆಗೆ ಹೋಗಲ್ಲ ಸ್ಮಶಾನಕ್ಕೆ ಹೋಗ್ತೀಯಾ ಅಂತ ಹುಡುಗರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಕರೆಕ್ಟಾಗಿ ಹೇಳಿದ್ರು ಕಣ್ರು, ಸ್ಮಶಾನಕ್ಕೆ ಹೋಗುದು ನಾನಲ್ಲ, ಇವಾಗ ನನ್ ಕೈ ಸಿಕ್ಕೊಂಡು ಸಿಕ್ಕಾಕೊಂಡು ನೀವು ಮೂರ್ ಜನ ಸ್ಮಶಾನಕ್ಕೆ ಹೋಗ್ತೀರಾ, ಮರುವಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನನ್ನ ಸುಮ್ನೆ ಹೋಗಕ್ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಈ ಕಂಠಿ ಏನು ಅಂತ ನಿಮ್ಗೆ ತೋರಿಸ್ಬೇಕಾಗತ್ತೆ ಅಂತ ಕಂಠಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಏಯ್ ನೋಡ್ರು ಅಣ್ಣ ಹೀರೋ ಆಗ್ಬಿಟ್ಟಿದ್ದಾನೆ, ಪಕ್ಕದಲ್ಲಿ ಹೊಸ ಹುಡುಗಿ ಕೂತ್ಕೊಂಡ ತಕ್ಷಣ ಅಣ್ಣಂಗೆ ಶಕ್ತಿ ಸ್ವಲ್ಪ ಜಾಸ್ತಿ ಬಂದಿದೆ ಅನ್ಸುತ್ತೆ, ಆ ಶಕ್ತಿನ ಇಳಿಸ್ಬಿಡೋಣ ಕಣ್ರು ಅಂತ ಹೇಳ್ಬಿಟ್ಟು ಕಂಠಿ ಮೇಲೆ ಮುಗಿ ಬೀಳ್ತಾರೆ. ಆಗ ಕಂಠಿ ಒಬ್ಬೊಬ್ರನ್ನ ಇಟ್ಕೊಂಡು ಚೆನ್ನಾಗಿ ಚಚ್ಚಾಕ್ತಾ ಇರ್ತಾನೆ. ನಂತರ ಮೂರು ಜನ ರೌಡಿಗಳು ಒಟ್ಟಿಗೆ ಕಂಠಿ ಮೇಲೆ ಅಟ್ಯಾಕ್ ಮಾಡಿ ಅವನನ್ನ ಒಬ್ಬ ರೌಡಿ ಹಿಡ್ಕೊಂಡು ಈ ಕಡೆ ಇನ್ನೊಬ್ಬ ರೌಡಿ ಕಂಠಿ ಕೈ ಹಿಡ್ಕೊಂಡಾಗ ಮತ್ತೊಬ್ಬ ರೌಡಿ ಬಂದು ಹೊಟ್ಟೆಗೆ ಚಾಕು ಚುಚ್ತಾನೆ. ಅದರಿಂದ ಸ್ನೇಹ ಜೋರಾಗಿ ಕಿರಿಚ್ಕೊಂಡು ಏಯ್ ಬಿಡ್ರೋ ಬಿಡ್ರೋ ನನ್ ಗಂಡನ ಅಂತ ಎಷ್ಟೇ ತಪ್ಸಕ್ ಪ್ರಯತ್ನ ಪಟ್ರು ಈ ಕಡೆ ಮೂರ್ನಾಲ್ಕು ಸರಿ ಕಂಠಿ ಹೊಟ್ಟೆಗೆ ಚಾಕು ಚುಚ್ಚಿಬಿಟ್ಟು ನಂತರ ಕಂಟಿನೆಲ್ಲ ಎಸೆದ್ಬಿಟ್ಟು ರೌಡಿಗಳು ಅಲ್ಲಿಂದ ಓಡೋಗ್ತಾರೆ. ಈ ಕಡೆ ಮಧ್ಯ ರೋಡಲ್ಲಿ ಕಂಠಿ ಬಿತ್ಕೊಂಡು ಕಾಡ್ತಿರ್ತಾನೆ. ಆಗ ಸ್ನೇಹ ಸಾಹೇಬ್ರೆ ಏನಾಯ್ತು ಸಾಹೇಬ್ರೆ, ಅಯ್ಯೋ ದೇವ್ರೆ ಏನ್ ಮಾಡ್ಲಿ ಈಗ ನಾನು ಅಂತ ಹೇಳ್ಬಿಟ್ಟು ಸ್ನೇಹ ಜೋರಾಗಿ ಅಳಕ್ಕೆ ಶುರು ಮಾಡ್ತಾಳೆ. ನಂತರ ಕಂಠಿ ಜೋಬಲ್ಲಿರೋ ಫೋನ್ ನ ತೆಗೆದು ಬಂಗಾರಮ್ಮಂಗೆ ಹೇಳಿದಾಗ ಬಂಗಾರಮ್ಮ ಹಾಗೆ ಮನೆಯವರೆಲ್ಲರೂ ಓಡ್ ಬಂದ್ಕೊಂಡು ಕಂಟಿನ ಆಸ್ಪತ್ರೆಗೆ ಸೇರಿಸ್ತಾರೆ. ಈ ಕಡೆ ಸ್ನೇಹ ಇದೆಲ್ಲ ರಾಧಾನೆ ಮಾಡಿದ್ದು ಅಂತ ಬಂಗಾರಮ್ಮಂಗೆ ತಿಳಿಸಿದಾಗ ಅದನ್ನ ಕೇಳಿಸ್ಕೊಂಡು ಬಂಗಾರಮ್ಮಂಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.